ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂ ಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಮೈಸೂರಿನಲ್ಲಿ National Level Open Karate Championship karate ಸ್ಪರ್ಧೆಯಲ್ಲಿ ವಿಜೇತರಾದ ಚಿಂತಾಮಣಿಯ ಓಂಶಕ್ತಿ ಅಕಾಡೆಮಿ ತಂಡ. ಮೈಸೂರಿನ ಸುಭಾಷ್ ನಗರದ ಇನ್ಫ್ಯಾಂಟ್ ಜೀಸಸ್ ಸ್ಪರ್ಶ್ ಹಾಲ್ನಲ್ಲಿ ಸಿ ಕಾರ್ಯ ಶಿಬೋ ಗೋಜರೈ ಕರಾಟೆ ಮತ್ತು ಸ್ಪೋರ್ಟ್ಸ್ ಅಸೋಸಿಯೇಷನ್ರವರು ಹಮ್ಮಿಕೊಂಡಿದ್ದ National Level Open Karate Championship karate ಸ್ಪರ್ಧೆಯಲ್ಲಿ ಚಿಂತಾಮಣಿಯ ಓಂಶಕ್ತಿ ಅಕಾಡೆಮಿ ಕರಾಟೆ ತಂಡಕ್ಕೆ ಹಲವು ವಿಭಾಗಗಳಲ್ಲಿ ವಿಜೇತರಾಗಿ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಓಂ ಶಕ್ತಿ ಅಕಾಡೆಮಿಯ ಏಳನೇ ಬ್ಲಾಕ್ ಬೆಲ್ಟ್ನ ಗ್ರ್ಯಾಂಡ್ ಮಾಸ್ಟರ್ ವಿ ಲೋಕೇಶ್ ಅವರ ಶಿಷ್ಯರಾದ ಏಳನೇ ಡಾನ್ ಬ್ಲಾಕ್ ಬೆಲ್ಟ್ ಕರಾಟೆ ಶಿಕ್ಷಕರಾದ ಜೆ ನಟರಾಜ್ ಮತ್ತು ಸದರಿ ತಂಡದ ಮತ್ತೋರ್ವ ಕರಾಟೆ ಶಿಕ್ಷಕ ಮಲ್ಲಿಕಾರ್ಜುನ್ ಎಲ್ ರವರ ತಂಡದೊಂದಿಗೆ ತರಬೇತಿ ತರಬೇತಿ ಪಡೆದ ಕರಾಟೆ ಪಟುಗಳು ಹಲವು ವಿಭಾಗಗಳಲ್ಲಿ ವಿಜೇತರಾಗುವ ಮೂಲಕ ತಂಡ ವಿವಿಧ ವಿಭಾಗಗಳಲ್ಲಿ ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹುಡುಗರ ಕುಮಿತೆ ವಿಭಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ವಿಭಾಗದಲ್ಲಿ ವಿಕಾಸ್ ಪ್ರಥಮ ಸ್ಥಾನ, ಜೈನ್ ಶಾಲೆ ಚಿಂತಾಮಣಿ. ಮಯಾಂಕ್ ದ್ವಿತೀಯ ಸ್ಥಾನ, ಜ್ಯೋತಿ ಶಾಲೆ ಬೂರ್ಗಮಕ್ಕಳಹಳ್ಳಿ ಚಿಂತಾಮಣಿ. ಅನರ್ವ ತೃತೀಯ ಸ್ಥಾನ, ಶೌರ್ಯ ಶಾಲೆ ಊಲ್ವಾಡಿ ರಸ್ತೆ ಚಿಂತಾಮಣಿ. ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ವಿಭಾಗದಲ್ಲಿ ಪರೀಕ್ಷಿತ್ ಪ್ರಥಮ ಸ್ಥಾನ, ಆರ್ ಕೆ ಶಾಲೆ ಬೆಂಗಳೂರು ರಸ್ತೆ ಚಿಂತಾಮಣಿ. ಸುಹೇಜ್ ಪಾಷಾ ದ್ವಿತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಇನ್ನು ಮೂವತ್ತರಿಂದ ಮೂವತ್ತೈದು ಕೆ ಜಿ ವಿಭಾಗದಲ್ಲಿ ಅಂಕಿತ್ ಪ್ರಥಮ ಸ್ಥಾನ, ಶೌರ್ಯ ಶಾಲೆ ಉಲ್ವಾಡಿ ರಸ್ತೆ ಚಿಂತಾಮಣಿ. ಇನ್ನು ಹುಡುಗಿಯರ ಕುಮಿತೆ ಫೈಟಿಂಗ್ ವಿಭಾಗದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ವಿಭಾಗದಲ್ಲಿ ಕೇಶಿಕಾ ಪ್ರಥಮ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಯೋಗಿತಾ ದ್ವಿತೀಯ ಸ್ಥಾನ, ಶೌರ್ಯ ಶಾಲೆ ಉಲ್ವಾಡಿ ರಸ್ತೆ ಚಿಂತಾಮಣಿ. ಐವತ್ತರಿಂದ ಐವತ್ತೈದು ಕೆ ಜಿ ವಿಭಾಗದಲ್ಲಿ ಬಿಂದು ಪ್ರಥಮ ಸ್ಥಾನ, ರಾಯಲ್ ಕಾಲೇಜ್ ಚಿಂತಾಮಣಿ. ಇನ್ನು ಕಟಾಸ್ ಯೆಲ್ಲೋ ಬೆಲ್ಟ್ ವಿಭಾಗದಲ್ಲಿ ಅನರ್ವ ಪ್ರಥಮ ಸ್ಥಾನ, ಶೌರ್ಯ ಶಾಲೆ ಉಲ್ವಾಡಿ ರಸ್ತೆ ಚಿಂತಾಮಣಿ.
ಅಂಕಿತ್ ದ್ವಿತೀಯ ಸ್ಥಾನ, ಶೌರ್ಯ ಶಾಲೆ, ಉಲ್ವಾಡಿ ರಸ್ತೆ, ಚಿಂತಾಮಣಿ. ಆರೆಂಜ್ ಬೆಲ್ಟ್ ವಿಭಾಗದಲ್ಲಿ ಇಂದು ಪ್ರಥಮ ಸ್ಥಾನ, ಜೈನ್ ಶಾಲೆ, ಕಾವಲ್ಗಾನಹಳ್ಳಿ, ಚಿಂತಾಮಣಿ. ವರುಣ್ ದ್ವಿತೀಯ ಸ್ಥಾನ, ಜೈನ್ ಶಾಲೆ, ಕಾವಲ್ಗಾನಹಳ್ಳಿ, ಚಿಂತಾಮಣಿ. ಇನ್ನು ಬ್ಲಾಕ್ ಬೆಲ್ಟ್ ವಿಭಾಗದಲ್ಲಿ ತೋಷಿತ್ ಪ್ರಥಮ ಸ್ಥಾನ, ಆರ್ ಕೆ ಶಾಲೆ, ಬೆಂಗಳೂರು ರಸ್ತೆ, ಚಿಂತಾಮಣಿ. ಕೀರ್ತನ ಪ್ರಥಮ ಸ್ಥಾನ, ಜೈನ್ ಶಾಲೆ, ಕಾವಲ್ಗಾನಹಳ್ಳಿ, ಚಿಂತಾಮಣಿ.
Only karate, no movement. Okay? Only karate, no movement. Okay?